Hello friends, I am Hanumantankush. Welcome to today's update. Karnataka Transport News and Real Estate Investment Opportunities that can change your future. ಇಂದು ನಾವು ಕರ್ನಾಟಕ ಸಾರಿಗೆ ಸುದ್ದಿಗಳ ಬಗ್ಗೆ, ನಿಮ್ಮ ಭವಿಷ್ಯವನ್ನು ಬದಲಿಸಬಲ್ಲ ರಿಯಲ್ ಎಸ್ಟೇಟ್ ಹೂಡಿಕೆ ಬಗ್ಗೆ ಚರ್ಚಿಸೋಣ. KSRTC employees demand pending pay revision and 38 months agreement arrears. Talks with the government expected next month. Unions say workers deserve fair justice. KSRTC ನೌಕರರು ಬಾಕಿ ವೇತನ ಪರಿಷ್ಕರಣೆ ಮತ್ತು 38 ತಿಂಗಳ ಬಾಕಿ ಬರಬೇಕಾಗಿ ಒತ್ತಾಯಿಸುತ್ತಿದ್ದಾರೆ. ಸರ್ಕಾರದೊಂದಿಗೆ ಮುಂದಿನ ತಿಂಗಳು ಮಾತುಕತೆ ನಿರೀಕ್ಷೆ. ಸಂಘಗಳ ನ್ಯಾಯಕ್ಕಾಗಿ ಹೋರಾಟ ಮುಂದುವರಿಸಿವೆ. Real estate tip for the day. Always check RERA registration before buying plots. Choose the developing area like Gabbur, Gadag Road, Mysore, outskirts for long-term growth. And Gokul Road also plots are there. Plot ಖರೀದಿಸುವ ಮೊದಲು ಯಾವಾಗಲೂ ರೇರಾ ನೋಂದಣಿ ಪರಿಶೀಲಿಸಿ. ದೀರ್ಘಾವಧಿ ಬೆಳವಣಿಗೆಗಾಗಿ ಗಬ್ಬೂರು, ಗದಗ, ಗೋಕುಲ, ಮೈಸೂರು ಮತ್ತು ಬೆಂಗಳೂರು, ಬೆಳಗಾವಿ, ಗದಗ ಹೊಲ ಪ್ರದೇಶಗಳನ್ನು ಆಯ್ಕೆ ಮಾಡಿಕೊಳ್ಳಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Midmac developers ವತಿಯಿಂದ ಪ್ರೀಮಿಯಂ ಫ್ಲಾಟ್ಸ್ ಅಪಾರ್ಟ್ಮೆಂಟ್ಗಳು ಸಿಗುತ್ತವೆ. ಮಿಡ್ಮ್ಯಾಕ್ಸ್ ಸಿಂಗ್ಫೀಲ್ಡ್ ಗಬ್ಬೂರ್, ಮಿಡ್ಮ್ಯಾಕ್ ವಿಸ್ತಾ, ಮಿಡ್ಮ್ಯಾಕ್ ಬ್ರೂಕ್ಫೀಲ್ಡ್. ಮುಖ್ಯ ಕಚೇರಿ ಇವರದು ಬಂದು ಶಿರೂರ್ ಪಾರ್ಕ್, ಹೊಡೆ ಹಾಸ್ಟೆಲ್ ಹಿಂದಿನ ಬದಿ ಇದೆ. ಇವರ ಸಂಪರ್ಕ number 9845798457. Midmac Developers project purchase premium plots apartment. Midmac Springfield, Midmac Vista apartment, Midmac Brookfield plots. Main office Shirur Park, behind Kode Hostel, Hubli. Contact number 9845798457. If you like my video, like, share and subscribe. Deepavali ಹಬ್ಬಕ್ಕೆ ಇನ್ನೇನು ದಿನವಿದೆ ಎನ್ನುವ ಮನೆಗಳನ್ನು ಸ್ವಚ್ಛಗೊಳಿಸಿ ತಳಿರು ತೋರಣಗಳಿಂದ ಸಿಂಗರಿಸಲಾಗುತ್ತದೆ. ಬಗೆ ಬಗೆಯ ಸಿಹಿ ತಿಂಡಿಗಳಾದ ಲಡ್ಡು, ಜಿಲೇಬಿ, ಕಜ್ಜಾಯ, ಚಕ್ಲಿಗಳನ್ನು ತಯಾರಿಸಿ ಬಂಧು ಮಿತ್ರರಿಗೆ ಸಿಹಿ ಹಂಚಿ ಸಂಭ್ರಮಿಸಲಾಗುತ್ತದೆ. ಸದ್ಯ ಈ ಸಂಭ್ರಮ ಇನ್ನಷ್ಟು ಹೆಚ್ಚಾಗುವಂತೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ರಾಜಕೀಯ ಎಲ್ಲ ಗಣ್ಯರು ಶುಭಾಶಯ ಕೋರಿದ್ದಾರೆ.
ನಾನು ನಿಮ್ಮೆಲ್ಲರಿಗೂ ಶುಭಾಶಯವನ್ನು ಕೋರುತ್ತೇನೆ. ನನ್ನ ವಿಡಿಯೋ ತಮಗೆ ಇಷ್ಟ ಆಗಿದ್ದಲ್ಲಿ ಸಪೋರ್ಟ್ ಕೊಡ್ರಿ, ಲೈಕ್ ಮಾಡ್ರಿ. ಕರ್ನಾಟಕ ಸರ್ಕಾರ ಸಾರ್ವಜನಿಕ ಆಸ್ತಿಗಳಲ್ಲಿ RSS ಚಟುವಟಿಕೆಗಳನ್ನು ನಿಷೇಧಿಸಿದೆ. IT BT ಸಚಿವ ಪ್ರಿಯಾಂಕ್ ಖರ್ಗೆ ಬೇಡಿಕೆಯ ಮೇರೆಗೆ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಈ ನಿರ್ಧಾರದ ಹಿಂದಿನ ಉದ್ದೇಶ ಮತ್ತು ಕಾರಣಗಳನ್ನು ಸರ್ಕಾರ ಇನ್ನೂ ಸ್ಪಷ್ಟಪಡಿಸಬೇಕಾಗಿದೆ. ಇದು ರಾಜಕೀಯ ವಲಯಗಳಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಈ ವಿಷಯವು ರಾಜ್ಯದಲ್ಲಿ ಸಾಮಾಜಿಕ ಮತ್ತು ರಾಜಕೀಯ ವಲಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಎಂಬುದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ. ಕಮೆಂಟ್ ಮಾಡುವುದರಿಂದ ನನಗೆ ಮುಂದಿನ ವಿಡಿಯೋ ಯಾವ ರೀತಿ ಮಾಡಬೇಕನ್ನುವಂಥದ್ದು ತಿಳಿತೈತಿ. ಕಮೆಂಟ್ ಮಾಡ್ರಿ. ಫೈನಲಿ, KSRTC ಜಂಟಿ ಕ್ರಿಯಾ ಸಮಿತಿ is a continuously fighting with agitation, some dharani strike announcement done, but government had done meeting got failure to give result and to get justice for KSRT workers. This committee has again pressed management to resettle the issue of pay hike. If you found this helpful, my video, like, share and subscribe. More property insights from Karnataka Daily. My mobile number 9663278669. KSRTC ಸುದ್ದಿ ಮತ್ತು ಕರ್ನಾಟಕದ ರಿಯಲ್ ಎಸ್ಟೇಟ್ ಅವಕಾಶಗಳ ಕುರಿತು ಪ್ರತಿದಿನ ಮಾಹಿತಿ ಪಡೆಯಿರಿ. ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನೆಲ್ಗಳನ್ನು ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ಚಾನೆಲ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video.